ನಿಮ್ಮ ಮನಸ್ಸಿನಲ್ಲಿರುವ ಭಾವನೆಗಳನ್ನು ಪ್ಯಾರಾಗ್ರಾಫ್ ರೂಪದಲ್ಲಿ ಗಂಟೆಗಟ್ಟಲೆ ಬರೆದು ಅವರಿಗೆ ಶೇರ್ ಮಾಡ್ತೀವಿ. ಆದರೆ ಅವರು ಒಂದೇ ವರ್ಡ್ನಲ್ಲಿ ರಿಪ್ಲೈ ಮಾಡ್ತಾರೆ. ಒಂದು ಸಂಬಂಧವನ್ನು ಬೆಳೆಸಬೇಕು, ಒಂದು ಸಂಬಂಧವನ್ನು ಗಟ್ಟಿ ಮಾಡಬೇಕಂದ್ರೆ ಎರಡೂ ಕಡೆ ಒಳ್ಳೆಯ ಭಾವನೆ ಇರಬೇಕು. ನಾವು ಏನೇ ಎಫರ್ಟ್ ಹಾಕಿದರೂ ಎರಡೂ ಕಡೆಯಿಂದ ಎಫರ್ಟ್ ಬರಬೇಕು. ಆಗ ಮಾತ್ರ ನಾವು ಖುಷಿಯಾಗಿರ್ತೀವಿ. ಅಂದರೆ ನಾವು ಎಷ್ಟು ಪ್ರೀತಿ ಮಾಡ್ತೀವೋ ಅವರು ನಮಗೆ ಅಷ್ಟೇ ಪ್ರೀತಿ ಮಾಡಬೇಕು. ಯಾರೇ ಆಗಿರಲಿ, ರಿಲೇಷನ್ಶಿಪ್ನಲ್ಲಿ ಖುಷಿಯಾಗಿದ್ದಾರೆ ಅಂದರೆ ಅವರ ಲೈಫ್ನಲ್ಲಿ 70% ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಯಾರಾದರೂ ನಮಗೆ ಇಷ್ಟ ಆದಾಗ ನಾವೇ ಒಂದು ಕಾಲ್ಪನಿಕವಾಗಿ ರಿಲೇಷನ್ಶಿಪ್ಪನ್ನು ಸೃಷ್ಟಿ ಮಾಡಿಕೊಳ್ಳುತ್ತೇವೆ. ಆ ವ್ಯಕ್ತಿ ನಮ್ಮ ಜೊತೆ ಇರುವ ಹಾಗೆ, ಆ ವ್ಯಕ್ತಿ ನಮ್ಮ ಜೊತೆ ಮಾತನಾಡುವ ಹಾಗೆ, ಮೋಸ್ಟ್ಲಿ ಅವರು ನಮ್ಮನ್ನು ತುಂಬ ಪ್ರೀತಿಸ್ತಾ ಇದ್ದಾರೆ. ಆದರೆ ಸಡನ್ನಾಗಿ ಅವರು ನಮ್ಮ ಜೊತೆ ಮಾತಾಡೋದನ್ನೇ ನಿಲ್ಲಿಸ್ಬಿಡ್ತಾರೆ. ಕಾಲ್ ಸಹ ಮಾಡಲ್ಲ, ಮೆಸೇಜ್ ಕೂಡ ಮಾಡಲ್ಲ. ಆಗ ನಮಗೆ ತುಂಬ ಬೇಜಾರಾಗುತ್ತೆ, ಟೆನ್ಷನ್ ತಗೊತೀವಿ, ಡಿಪ್ರೆಷನ್ಗೆ ಹೋಗ್ತೀವಿ. ಈ ರೀತಿಯ ಸಂಬಂಧದಲ್ಲಿ ನೀವು ಇದ್ದರೆ ಈ ವಿಡಿಯೋ ನಿಮಗೆ ಸಹಾಯ ಆಗುತ್ತೆ. ಯಾರಾದರೂ ನಮಗೆ Ignore ಮಾಡಿದಾಗ ಮೊದಲನೇ ಪಾಯಿಂಟ್ ಅಂದರೆ ನೋ ಕಾಂಟ್ಯಾಕ್ಟ್ ರೂಲ್. ನೀವು ಆ ವ್ಯಕ್ತಿ ಜೊತೆ ಪದೇ ಪದೇ ಕಾಲ್ ಮತ್ತು ಮೆಸೇಜ್ ಮಾಡೋದನ್ನು ಬಿಟ್ಟುಬಿಡಿ. ಇದರಿಂದ ನಿಮ್ಮ ಸೆಲ್ಫ್ ವರ್ತ್ ಮತ್ತು ಸೆಲ್ಫ್ ರೆಸ್ಪೆಕ್ಟ್ ಹಾಳಾಗುತ್ತೆ. ಹಾಗಾಗಿ ಅವರ ಜೊತೆ ನೀವು ಕಾಂಟ್ಯಾಕ್ಟ್ ಬಿಟ್ಟರೆ ಸರಿ ಹೋಗ್ತೀರಿ. ನೀವು ಅವರ ಜೊತೆ ಕಾಂಟ್ಯಾಕ್ಟ್ ಬಿಟ್ಟರೆ ನಿಮ್ಮ ಎಮೋಷನ್ ಕಡಿಮೆ ಆಗುತ್ತೆ. ಯಾವುದೇ ಸಮಯದಲ್ಲಿ ಟೆನ್ಷನ್ ಕೂಡ ಬರಲ್ಲ. ಅವರಿಗೆ ಕೊಡುವ ಸಮಯವನ್ನು ಬೇರೆಯವರಿಗೆ ಕೊಡಿ. ಒಳ್ಳೆಯ ಹವ್ಯಾಸಗಳನ್ನು ರೂಢಿಸಿಕೊಳ್ಳಿ. ಯೋಗ, ಪ್ರಾಣಾಯಾಮ, ಎಕ್ಸಸೈಸ್, ಮೆಡಿಟೇಷನ್ ಅಥವಾ ನಿಮಗೆ ಯಾವುದಾದರೂ ಇಷ್ಟ ಇರುವ ಕೋರ್ಸ್ಗೆ ಜಾಯ್ನ್ ಆಗಿ. ನಿಮಗೆ ಇಷ್ಟ ಇರುವ ಸ್ಥಳಗಳನ್ನು ಭೇಟಿ ಮಾಡಿ. ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದೊಂದಿಗೆ ನಿಮ್ಮ ಅಮೂಲ್ಯವಾದ ಸಮಯವನ್ನು ಕಳೆಯಿರಿ. ಸೆಕೆಂಡ್ ಪಾಯಿಂಟ್, ನಿಮಗೆ ಸಂಪೂರ್ಣವಾಗಿ ಯಾರು ಸಮಯ ಕೊಡುತ್ತಾರೋ ಅವರ ಜೊತೆ ಇರಿ. ಯಾವುದೇ ಒಂದು ಸಂಬಂಧವನ್ನು ಒಂದೇ ಕಡೆಯಲ್ಲಿ ಶುರು ಮಾಡೋಕ್ಕಾಗಲ್ಲ. ನಿಮಗೆ ಇಷ್ಟ ಇರುವ ವ್ಯಕ್ತಿಗೆ ನೀವು ತುಂಬ ಸಲ ಮೆಸೇಜ್ ಮಾಡಿರ್ತೀರಿ, ತುಂಬ ಸಲ ಕಾಲ್ ಮಾಡಿರ್ತೀರಿ, ಅವರು ನಿಮಗೆ ರೀಪ್ಲೈ ಮಾಡಲ್ಲ. ನೀವು ಮತ್ತೆ ಅವರಿಗೆ ಪದೇ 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 ಕಾಲ್ ಮಾಡೋಕ್ಕೆ ಶುರು ಮಾಡ್ತೀರಿ. ಆದರೆ ಈ ಥರ ಮಾಡೋಕ್ಕೆ ಹೋಗಬೇಡಿ. ಇದರಿಂದ ನಿಮ್ಮ ರೆಸ್ಪೆಕ್ಟ್ ಹೋಗುತ್ತೆ. ನೀವು ನಿಮ್ಮನ್ನು ಕಳೆಯುತ್ತಾ ಬರ್ತೀರಿ. ಅದ್ರ ಬದಲಾಗಿ ನಿಮಗೆ ಯಾರು ಸಹಾಯ ಮಾಡ್ತಾರೋ, ಯಾರು ನಿಮ್ಮನ್ನು ಪ್ರೀತಿ ಮಾಡ್ತಾರೋ ಅವ್ರ ಜೊತೆ ಇರಿ. ಅವರ ಜೊತೆ ನಿಮ್ಮ ಭಾವನೆಗಳನ್ನು ಹಂಚಿಕೊಳ್ಳಬಹುದು. ನಿಮ್ಮ ಆಂಗ್ಸೈಟಿ ದೂರ ಆಗುತ್ತೆ ಮತ್ತು ಆತ್ಮವಿಶ್ವಾಸ ಹೆಚ್ಚುತ್ತದೆ. ಅವರಿಂದ ನೀವು ತುಂಬ ಮೋಟಿವೇಟ್ ಆಗ್ತೀರಿ. Third point, busy life. ಒಬ್ಬ ಮನುಷ್ಯ ಎಷ್ಟು ಬ್ಯುಸಿ ಇರಬೇಕಂದ್ರೆ ಅವನಿಗೆ ಬೇಜಾರಾಗೋಕ್ಕೂ ಸಮಯ ಇರಬಾರ್ದು. ಈ ಬ್ಯುಸಿ ಲೈಫ್ ನಿಮಗೆ ಯಾವುದೇ ತರಹದ ನೆಗೆಟಿವ್ ಥಾಟ್ಸ್ ತರಲ್ಲ. ನಿಮ್ಮ ಲೈಫನ್ನು ನೀವು ಕರೆಕ್ಟಾಗಿ ಲೀಡ್ ಮಾಡ್ತೀರಿ. ಯಾರನ್ನು ದ್ವೇಷಿಸೋಕ್ಕೂ ನಿಮಗೆ ಸಮಯ ಇರಲ್ಲ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಎಲ್ರಿಗೂ ಶೇರ್ ಮಾಡಿ.